ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಗಿಡ ನೆಡುವ ಮೂಲಕ ವನ ಮಹೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಯಳಂದೂರು ಪಟ್ಟಣದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಆರೋಗ್ಯ ಇಲಾಖೆ ಹಾಗೂ ಈಶ್ವರಿ ಸಂಸ್ಥೆ, ರಂಗಜೋಗುಳ ಸಂಸ್ಥೆ ವತಿಯಿಂದ ಆಸ್ಪತ್ರೆಯ ಸುತ್ತಮುತ್ತ ಸಸಿ ನೆಡುವ ಮೂಲಕ ವೈದ್ಯರುಗಳು ಹುಟ್ಟುಹಬ್ಬ ಹಾಗೂ ವನ ಮಹೋತ್ಸವಕ್ಕೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಧರ್ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರತಿಯೊಬ್ಬರು ಪರಿಸರದ ಮೇಲೆ ವಿಶೇಷ ಕಾಳಜಿಯನ್ನ ವಹಿಸಬೇಕು. ಪರಿಸರವನ್ನ ನಾವು ಕಾಪಾಡಿದ್ರೆ ಪರಿಸರ ನಮ್ಮನ್ನ ಕಾಪಾಡುತ್ತೆ. ಪ್ರತಿ ವರ್ಷ ಸರ್ಕಾರ ಮಳೆಗಾಲದಲ್ಲಿ ವನ ಮಹೋತ್ಸವವನ್ನ ಹಮ್ಮಿಕೊಳ್ತಿದ್ದು, ನೆಟ್ಟ ಗಿಡಗಳನ್ನ ಪ್ರತಿಯೊಬ್ಬರು ಉಳಿಸಿ ಬೆಳೆಸಿ ಸಂರಕ್ಷಿಸುವ ಜವಾಬ್ದಾರಿಯನ್ನ ವಹಿಸಿಕೊಳ್ಬೇಕು ಅಂತ ತಿಳಿಸಿದರು. ಈಶ್ವರಿ ಸಂಸ್ಥೆಯ ಅಧ್ಯಕ್ಷರಾದ ಪರಿಸರ ಪ್ರೇಮಿ ವೆಂಕಟೇಶ್ ವಾಸ್ತವಿಕವಾಗಿ ಮಾತನಾಡಿ, ಇಲಾಖೆಯ ತಾಲೂಕಿನಾದ್ಯಂತ ರಸ್ತೆ ಬದಿ, ಸರ್ಕಾರಿ ನಿವೇಶನ, ರೈತರಿಗೆ ಬದುವುಗಳ ಮೇಲೆ ಮತ್ತು ಶಾಲಾ ಕಾಲೇಜುಗಳ ಆವರಣದಲ್ಲಿ ಸಸಿ ನೆಡೆಸಲಾಗುತ್ತಿದೆ. ಸಾರ್ವಜನಿಕರು ನೆಟ್ಟ ಸಸಿಗಳನ್ನ ಕಾಪಾಡಬೇಕು ಅಂತ ತಿಳಿಸಿದರು. ಪರಿಸರ ಪ್ರೇಮಿ ವೆಂಕಟೇಶ್, ರಂಗಜೋಗುಳ ಅಧ್ಯಕ್ಷರಾದ ಮುಡಿಗುಂಡ ಮೂರ್ತಿ, ಸಿಬ್ಬಂದಿಗಳಾದ ಕಣ್ಣು ಪರೀಕ್ಷಕ ಜಗದೀಶ್, ಮಹೇಶ್, ಸೋಮಣ್ಣ, ಮೋಹನ್ ಕುಮಾರ್, ಆರೋಗ್ಯ ರಕ್ಷಣಾ ಸಮಿತಿಯ ಸದಸ್ಯರಾದ ಎನ್ ರೂಪೇಶ್, ರೇವಣ್ಣ, ನಾಗೇಗೌಡ ಸೇರಿದಂತೆ ಇಲಾಖೆಯ ಸಿಬ್ಬಂದಿಗಳು, ನೌಕರರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
Sir, paper ಎತ್ತಾಕಿ, paper ಎತ್ತಾಕಿ sir, plastic ಎತ್ತಾಕಿ. ಸ್ಪೀಕರ್ ತಗೊಬನ್ನಿ ವೆಂಕಟೇಶಣ್ಣ.
ಟ್ರಿಗರ್ ಹಾಕ್ಬಿಟ್ರೆ ಪರಿಸ್ಥಿತಿ ಕಾಣಲ್ಲ ಅನ್ಸುತ್ತೆ. ಈಗಲೇ ಫೋಟೋ ತೆಗೆದ್ಬಿಡಿ ಸರ್, ಟ್ರಿಗರ್ ಹಾಕ್ಬಿಟ್ಟು ಫೋಟೋ ತೆಗೆದ್ಬಿಡಿ ಸರ್. ಈ ಕಡೆ ಈ ಕಡೆ. ಈ ಒಂದು ಮಾಸದಲ್ಲಿ ಯಾರ್ಯಾರು ಹುಟ್ಟುಹಬ್ಬಗಳನ್ನ ಆಚರಿಸ್ಕೊತಾ ಇದ್ದಾರೆ, ನಮ್ಮ ಈ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿರ್ಬೋದು ಅಥವಾ ಸಿಬ್ಬಂದಿ ವರ್ಗದವರಾಗಿರ್ಬೋದು, ಜೊತೆಗೆ ಈ ಒಂದು ಆಸ್ಪತ್ರೆಯಲ್ಲಿ ಇದೀಗ ತಾನೇ ಆ ಜನನಾಗಿರ್ತಕ್ಕಂಥ ಮಗುವಿನ ಪೇರೆಂಟ್ಸ್ಗಳಿಂದಾಗಿರ್ಬೋದು, ಈ ಒಂದು ಆಸ್ಪತ್ರೆಗೆ ಹೊಸದಾಗಿ ಬಂದಿರ್ತಕ್ಕಂಥ ಸರ್ಜನ್ ಆಗಿರ್ಬೋದು, ಈ ಒಂದು ವಿಶೇಷವಾಗಿ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ಚಾಮರಾಜನಗರದ ಈಶ್ವರಿ ಸೋಷಿಯಲ್ ಟ್ರಸ್ಟ್ ಹಾಗೆ ಸರ್ಕಾರಿ ಆಸ್ಪತ್ರೆ ಯಳಂದೂರು ಸಿಬ್ಬಂದಿ ವರ್ಗದವರು ಹಾಗೂ ಪತ್ರಕರ್ತರ ಸಂಘ ಯಳಂದೂರಿನವರು, ಜೊತೆಗೆ ನಮ್ಮ ಆತ್ಮೀಯ ಸ್ನೇಹಿತರು ರಂಗಜೋಳಿಗೆ ಸಂಸ್ಥೆ ಅಧ್ಯಕ್ಷ ಆಗಿರ್ತಕ್ಕಂಥ ಮೂರ್ತಿ ಮುದುಗೊಂಡ ಅವರ ಸಹಯೋಗದಲ್ಲಿ ಒಂದು ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ ಈ ಒಂದು ಸಂದರ್ಭದಲ್ಲಿ ನಾವು ಹುಟ್ಟುಹಬ್ಬವನ್ನ ಡಾಕ್ಟರ್ ಶಶಿರೇಖಾ ಮೇಡಮ್ ಅವರು, ಹಾಗೆ ಶ್ರೀಧರ್ ಸರ್ ಅವರು, ಹಾಗೆ ನಾಗೇಂದ್ರ ಮೂರ್ತಿ ಅವರು, ಜೊತೆಗೆ ನಮ್ಮ ಸರ್ಜನ್ ಅವರು ನಾಗೇ ನಾಗೇಶ್ ಸರ್ ಅವರೆಲ್ಲ ಬಂದಿದ್ದಾರೆ. ನೀವೆಲ್ಲ ನೋಡ್ತಾ ಇದ್ದೀರಿ ಸರ್. ನಿಮ್ಗೆಲ್ಲ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ ಸರ್ ಎಲ್ಲರ ಪರವಾಗಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.